ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಡೇಟ್ ಬಂದು ಟ್ವೆಂಟಿ ತ್ರೀ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಇವತ್ತು ಏನು ಏನು ದಿನ ಅಂತ ನಿಮಗೆ ಗೊತ್ತೇ ಇದೆ. ಎಷ್ಟೋ ತಿಂಗಳುಗಳ ಕಾಲ ಈ ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಿದ್ದು. ಎಸ್, TET ಪರೀಕ್ಷೆಯನ್ನು, ಅಂದರೆ TET ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಇವತ್ತಿನ ದಿನದಿಂದ ಶುರು ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಜನಕ್ಕೆ, ಅಂದರೆ ಫಸ್ಟ್ ಟೈಮ್ ಅಪ್ಲೈ ಮಾಡೋರಿಗೆ ಒಂದಷ್ಟು ಗೊಂದಲಗಳಿರುತ್ತೆ, ಯಾವ ರೀತಿ TET ಗೆ ಅಪ್ಲಿಕೇಶನ್ ಹಾಕೋದು, ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ಬೇಕಾಗತ್ತೆ TET ಅಪ್ಲಿಕೇಶನ್ ಹಾಕೋದಕ್ಕೆ ಅಂತ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ TET ಅಪ್ಲಿಕೇಶನ್ ಯಾವ ರೀತಿ ಹಾಕೋದು, Step by step ಹೇಗೆ ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ TET ಅಪ್ಲಿಕೇಶನ್ ಹಾಕೋರಿಗೆ ಇದು ಬಹಳನೇ ಉಪಯುಕ್ತವಾಗಿರುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಬ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಆಗಲೇ ಹೇಳ್ದಂಗೆ TET ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಆ್ಯಕ್ಚುಲಿ ಇವತ್ತಿನ ಒಂದು ವಿಡಿಯೋ ಏನಿದೆ, ಇವಾಗ ಏನು ಅಪ್ಲಿಕೇಶನ್ ಹಾಕ್ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಲ್ವ. ಸೊ ಇದು ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು TET ಎಕ್ಸಾಮ್ನ ಕಾಲ್ ಮಾಡಿದರು, ಸೊ ಆವಾಗ ಪ್ರಕಟಣೆಯೊಂದಿಗೆ ಬಂದಂತಹ ಒಂದು ಏನು ನೋಟಿಫಿಕೇಷನ್. ಸೊ ಇದು ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಫೈವ್ಗೆ ಸಂಬಂಧಪಟ್ಟ ಹಾಗೆ ಒಂದು ನೋಟಿಫಿಕೇಷನ್ ಆಗಿದೆ. ಸೊ ಇದೇ ರೀತಿ ನಾವು ಇವಾಗಲೂ ಕೂಡ ಏನು ಮಾಡಬೇಕಾಗತ್ತೆ, ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟಿಗೆ ನಾವು ಏನೆಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡಿರಬೇಕು ಅನ್ನೋದನ್ನ ನಾನು ನಿಮ್ಮ ಹತ್ರ ಹೇ ನಿಮಗೆ ಹೇಳ್ಬಿಡ್ತೀನಿ. ಸೊ ಇದಕ್ಕೆ ಯಾವುದೇ ಒಂದು ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ ಬೇಡ. ಮೇಯ್ನಾಗಿ ಬೇಕಾಗಿರೋದು ನಿಮ್ಮ S S L C marks card ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾಕಂದರೆ ಆಧಾರ್ ಕಾರ್ಡ್ ನಂಬರ್ನ ನೀವು ಅಲ್ಲಿ ಕನ್ಫರ್ಮ್ ಮಾಡಬೇಕು. ಆಧಾರ್ ಕಾರ್ಡ್ ನಂಬರು, ಆಧಾರ್ ಕಾರ್ಡ್ ಮತ್ತು ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡ್ ಟೆಂತ್ ಸ್ಟ್ಯಾಂಡರ್ಡ್ದು ಮತ್ತು ಬಿ ಎಡ್ದು ಮತ್ತು ಡಿಗ್ರಿದು, ಜೊತೆಗೆ ನೀವು ಡಿ ಎಡ್ ಮಾಡಿದ್ರೆ ಡಿ ಎಡ್ದು ಎಲ್ಲ ಥರ ಎಲ್ಲ ಮಾರ್ಕ್ಸ್ ಕಾರ್ಡ್ಸ್ಗಳು ಬೇಕಾಗುತ್ತೆ ಮೇಯ್ನಾಗಿ. ಜೊತೆಗೆ ನಿಮ್ಮ ಫೋಟೋ, ಹಾಗೆಯೇ ನಿಮ್ಮ ಒಂದು ಸಿಗ್ನೇಚರ್ ಮಾಡಿರುವಂತಹ ಒಂದು ಫೋಟೋ ಬೇಕಾಗುತ್ತೆ. ಸೊ ಇದಿಷ್ಟೇ ಸಾಕು ನಿಮಗೆ. ಯಾವುದೇ ರೀತಿ ಏನು ಇನ್ಕಮ್ ಸರ್ಟಿಫಿಕೇಟ್ ಆಗಲಿ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ ಇಲ್ಲಿ ಕೇಳೋದಿಲ್ಲ. ಸೊ ಇದಿಷ್ಟೇ, ಮಾರ್ಕ್ಸ್ ಕಾರ್ಡ್ಸ್ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜೊತೆಗೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್, ಇದಿಷ್ಟೇ ಇಟ್ಕೊಂಡು ನೀವು TET ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇವಾಗ ಯಾವ ರೀತಿಯಾಗಿ Step by step ಹಾಕೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇ ಹಂತ ಅಂತ ಕೊಟ್ಟಿದ್ದಾರೆ, ಫಸ್ಟ್ ಸ್ಟೇಜ್. ಸೊ ಫಸ್ಟ್ ಸ್ಟೇಜಲ್ಲಿ ನಾವೇನು ಮಾಡಬೇಕು, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಇರುತ್ತೆ. ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಇಂಟರ್ನೆಟ್ ಬ್ರೌಸರ್ನ ಒಂದು ವಿಳಾಸವನ್ನು ಭರ್ತಿ ಮಾಡುವ ಅಡ್ರೆಸ್ ಬಾರ್ನಲ್ಲಿ ವೆಬ್ಸೈಟ್ ವಿಳಾಸವನ್ನು ಅಂದರೆ you are L ನಮೂದಿಸಬೇಕು. ಅಂದರೆ school education dot Karnataka dot government dot in ಅಂತ.
ಸೊ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ವೆಬ್ ವೆಬ್ ಪೇಜ್ ಓಪನ್ ಆಗುತ್ತೆ. ಆ ಒಂದು ವೆಬ್ ಪೇಜ್ನಲ್ಲಿ online application for Karnataka teachers eligibility test two thousand twenty five ಅಂತ ಓಪನ್ ಆಗಿರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. So user name, password, login, forgot password, new user ಅಂತ ಇರುತ್ತೆ. ಸೊ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆದಾಗ ನಾವಿಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನ್ಯೂ ಯೂಸರ್ ಅಂತ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸೊ ಅರ್ಜಿಯನ್ನು ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಬೇಕಾದ್ರೆ ನ್ಯೂ ಯೂಸರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ಫಸ್ಟಿಗೆ. ಆ ನಂತರ ಏನು ಮಾಡಬೇಕು, ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಯೂಸರ್ ರಿಜಿಸ್ಟ್ರೇಷನ್ ಅಂತ. ಅಲ್ಲಿ ನಮಗೆ ಏನು ಕೇಳುತ್ತೆ, candidates name as in S S L C marks card. ನಿಮ್ಮ S S L C marks ಕಾರ್ಡಲ್ಲಿ, ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಅದೇ ನೇಮನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಆ್ಯಂಡ್ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು. Next confirm Aadhaar number, same ಅದನ್ನೇ ಆಧಾರ್ ಕಾರ್ಡ್ ನಂಬರ್ನ ನೀವು ಕನ್ಫರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ಥರ್ಡ್ ಒನ್, ನಿಮ್ಮ ಒಂದು ಮೊಬೈಲ್ ನಂಬರ್, ನೀವು ಯಾವುದು ಆಕ್ಟಿವ್ ಆಗಿ ಬಳಸ್ತಾ ಇದ್ದೀರಾ ಸೊ ಆ ಒಂದು ಮೊಬೈಲ್ ನಂಬರ್ನ ಬಳಸಬೇಕಾಗುತ್ತೆ. ಆ್ಯಂಡ್ ಇಮೇಲ್ ಅಡ್ರೆಸ್ನ ನೀವು ಕೊಡಬೇಕಾಗುತ್ತೆ ಮತ್ತು ಯೂಸರ್ ನೇಮ್ ಇಲ್ಲಿ ಹಾಕಬೇಕಾಗುತ್ತೆ. ಸೊ ಯೂಸರ್ ನೇಮ್ ಅಂತ ಬಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಯಾವ ಯೂಸರ್ ನೇಮ್ ಅಂತ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಕ್ಯಾಂಡಿಡೇಟ್ಸ್ ನೇಮ್ ಅಂತ ಏನು ಇರುತ್ತೆ ಅದರಲ್ಲಿ ನೀವು ಇಲ್ಲಿ ಪ್ರಿಯಾಂಕಾ ಅಂತ ಕೊಟ್ಟರು, ನಾನು ಜಸ್ಟ್ ಎಕ್ಸಾಂಪಲ್ಗೆ ನಿಮ್ ನಿಮಗೆ ತೋರಿಸ್ತಾ ಇದ್ದೀನಿ, ಅದೇ ಕೊಟ್ಟಿರ್ತೀರಾ. ಇನ್ನು ಯೂಸರ್ ನೇಮಲ್ಲೂ ಕೂಡ ನೀವು ಅದನ್ನೇ ಕೊಡಬೇಕಾಗುತ್ತೆ. ಸುಮ್ಮನೆ ಒಂದು ಪ್ರಿಯಾಂಕಾ ಅಥವಾ ಬೇರೆ ಯಾವುದಾದ್ರು ಒಂದು ಹೆಸರು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ಹೆಸರು ನಿಮ್ದು ಯಾವ್ದು ಹೆಸರಿದೆ ಅದನ್ನು ನೀವು ಹಾಕಬೇಕಾಗುತ್ತೆ. ಆ್ಯಂಡ್ ಪಾಸ್ವರ್ಡ್ ಅಂತ ಕೊಟ್ಟಾಗ Priyanka at one two three ಅನ್ನೋ ಒಂದು ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಅದೇ ಪಾಸ್ವರ್ಡ್ನ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ಗೆ ಏನು ಹಾಕಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಮೊಬೈಲ್ ನಂಬರ್ ಹಾಕಿರ್ತೀರಲ್ವ, ಸೊ ಅದೇ ನಂಬರ್ಗೆ ನಿಮಗೆ ಒ ಟಿ ಪಿ ಬರುತ್ತೆ, ಆಯಿತಾ. ಸೊ ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸ್ ಸಲ್ಲಿಸೋದಕ್ಕೆ ನೋಂದಾಯಿಸ್ಕೊಳ್ಬೇಕಾದ್ರೆ ಬಳಕೆದಾರರ ಹೆಸರು ಮತ್ತೆ ಯೂಸರ್ ಪಾಸ್ವರ್ಡ್ಗಳನ್ನ ಬರ್ದಿಟ್ಕೋಬೇಕು. ಯಾಕಂದ್ರೆ ನಿಮ್ ಮತ್ತೆ ಲಾಗಿನ್ ಆಗಕ್ಕೆ ನೀವು ಅದನ್ನೇ ನೀವು ಬಳಸ್ಕೊಂಡು ಲಾಗಿನ್ ಆಗ್ಬೇಕಾಗತ್ತೆ, ಆಯ್ತಾ. ಸೊ ಇಲ್ಲಿ ನಿಮ್ಗೆ ಒ ಟಿ ಪಿ ಅಂತ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಇರುತ್ತೆ. ಅಲ್ಲಿ ನಿಮ್ಗೆ ಏನು ಒ ಟಿ ಪಿ ಬಂದಿರುತ್ತೆ ಅದನ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಸೇವ್ ಬಟನ್ ಮೇಲೆ ನೀವೇನ್ ಮಾಡಬೇಕು, ಕ್ಲಿಕ್ನ ಮಾಡಬೇಕಾಗುತ್ತೆ. ಸೇವ್ ಬಟನ್ ಕ್ಲಿಕ್ ಮಾಡಿದ ನಂತರ ಲಾಗಿನ್ ನೀವು ನೀವೇನು ಲಾಗಿನ್ ಫಾರ್ಮ್ ಏನು ಇಂಟರ್ಫೇಸ್ ಬಂದ್ ಬಂದಿರುತ್ತೆ, ಸೊ ಅದನ್ನ ನಿಮಗೆ ತೋರಿಸ್ತಾ ಹೋಗುತ್ತೆ. ಸೊ ಮತ್ತೆ ನೀವು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಯಾವ ರೀತಿ ತೋರಿಸ್ತಾ ಇತ್ತು ಅದೇ ತರ ಇಂಟರ್ಫೇಸ್ ನಿಮಗೆ ತೋರಿಸುತ್ತೆ, ಯೂಸರ್ ನೇಮು ಪಾಸ್ವರ್ಡ್. ಸೊ ನೀವು ಏನು ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಹಾಕಿದ್ರಿ ಅಲ್ಲ, ಸೊ ಅದನ್ನೇ ಏನ್ ಮಾಡಬೇಕಾಗುತ್ತೆ, ಲಾಗಿನ್ ಆದ ನಂತರ personal details, education details, eligibility test papers, photos ಮತ್ತೆ ಸಿಗ್ನೇಚರ್, ಡಿಕ್ಲರೇಷನ್, ಪೇಮೆಂಟ್ ಪ್ರಿಂಟ್ ಇದನ್ನ ಓಪನ್ ಮಾಡೋದಕ್ಕೆ ಕೆಲವೊಂದು ಬಟನ್ಗಳನ್ನ ನಿಮ್ಗೆ ಕೊಟ್ಟಿರ್ತಾರೆ. ಅಂದ್ರೆ ಈ ರೀತಿ ಇಂಟರ್ಫೇಸ್ ಇರುತ್ತೆ. ಸೊ ಈ ಮೇಲ್ಕಂಡ ಆಯಾ ಅಂಕಣದಲ್ಲಿ ಮಾಹಿತಿಯನ್ನ ಭರ್ತಿ ಮಾಡಿದ ನಂತರ ಸೇವ್ ಬಟನ್ ಒತ್ತುವುದು, ನಂತರ ಮುಂದಿನ ಅಂಕಣಕ್ಕೆ ಹೋಗುವುದು. ಈ ಮೇಲೆ ತಿಳಿಸಿರುವ ಪ್ರತಿ ಅಂಕಣಗಳ ಚಿತ್ರಗಳನ್ನ ಈ ಮುಂದೆ ನೋಡಬಹುದಾಗಿದೆ ಅಂತ. ಅಂದ್ರೆ ನಿಮಗೆ ಇಲ್ಲಿ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಕೊಟ್ಟಿದ್ದ ಕೊಟ್ಟು ಲಾಗಿನ್ ಆಗಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಆಯ್ತಾ? ಸೊ ಈ ರೀತಿ ಇಂಟರ್ಫೇಸ್ ಇದರಲ್ಲಿ ಏನಿದೆ, ಫಸ್ಟ್ ನಿಮಗೆ ಪರ್ಸನಲ್ ಡೀಟೇಲ್ಸ್ನ ಫಿಲ್ ಮಾಡೋದಕ್ಕೆ ಕೇಳ್ತಾರೆ, ಪರ್ಸನಲ್ ಡೀಟೇಲ್ಸ್. ಸೊ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಭ್ಯರ್ಥಿಯು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ಎಸ್ ಎಸ್ ಎಲ್ ಸಿಯಲ್ಲಿ ಎರಡ್ ಸಾವಿರದ ಮೂರು ಅಥವಾ ಆನಂತರದಲ್ಲಿ ಪಾಸಾಗಿದ್ದಲ್ಲಿ ನೋಂದಣಿ ಸಂಖ್ಯೆಯನ್ನು ಅಂದ್ರೆ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಭರ್ತಿ ಮಾಡಬೇಕಾದ್ರೆ ಅಂಕಪಟ್ಟಿಯಲ್ಲಿನ ಮಾಹಿತಿಗಳು ಆಟೋ ಫೆಚ್ ಆಗತ್ತೆ. ಎಸ್ ಎಸ್ ಎಲ್ ಸಿ ಪಾಸಾದ ಮಕ್ಕಳು ಎಸ್ ಎಂದು, ಉಳಿದವರು ನೋ ಎಂದು ಕ್ಲಿಕ್ ಮಾಡಬೇಕು ಅಂತ. ಸೊ ಇಲ್ಲಿ ಏನು ಎಸ್ ಎಸ್ ಎಲ್ ಸಿದು ರಿಜಿಸ್ಟರ್ ನಂಬರ್ ಇರುತ್ತೆ, ನೀವು ಅದು ಕ್ಲಿಕ್ ಏನು ಅಲ್ಲಿ ಅಪ್ಲೈ ಮಾಡಿದ ತಕ್ಷಣ, ಅಲ್ಲಿ ಎಂಟರ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿರುವಂಥ ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ, ಬಂದ್ಬಿಡುತ್ತೆ. ಸೊ ಇಲ್ಲಿ passed S S L C in K S E B or K S E A B ಅಂತ ಇರುತ್ತಲ್ಲ, ಸೊ ಅಲ್ಲಿ ನೀವು ಎಸ್ ನೋ ಅಂತ ಹೇಳಿ ನೀವು ಟಿಕ್ನ ಮಾಡಬೇಕಾಗುತ್ತೆ. ಅಂಡ್ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಏನು ಆಟೋ ಫೆಚ್ ಆಗಿರುತ್ತೆ ಅದು ಎಲ್ಲ ಇನ್ಫಾರ್ಮೇಶನ್ ಇಲ್ಲಿ ಬಂದ್ಬಿಟ್ಟಿರುತ್ತೆ, ಆಯ್ತಾ? ಸೊ ನೇಮ್ ಆಗಿರ್ಬೋದು, ಫಾದರ್ ನೇಮು, ನಿಮ್ ಡೇಟ್ ಆಫ್ ಬರ್ತು, ಯಾವ ಕ್ಯಾಟಗರಿ ಬರ್ತೀರಾ, ಅಡ್ರೆಸ್ಸು, ಮತ್ತೆ ನೀವು ಫಿಸಿಕಲಿ ಚಾಲೆಂಜ್ ಇದ್ದೀರಾ ಇಲ್ವಾ, ಇದ್ದೀರಾ ಅಂದ್ರೆ ಎಸ್ ಕೊಡಬೇಕಿಲ್ಲ ಅಂತಂದ್ರೆ ನೋ ಹಾಕಬೇಕು. ಮತ್ತೆ ಫಾದರ್ ನೇಮ್, ಮದರ್ ನೇಮ್, ನೀವು ಯಾವ ರಿಲಿಜಿಯನ್ಗೆ ಬರ್ತೀರಾ, ಯಾವ ಕ್ಯಾಸ್ಟಿಗೆ ಬರ್ತೀರಾ, ಯಾವ ಸ್ಟೇಟಲ್ಲಿ ಇದ್ದೀರಾ, ಪಿನ್ ಕೋಡ್ ಏನು ಎಲ್ಲ ಬಂದ್ಬಿಡುತ್ತೆ. ಆ ನಂತರ ಇಲ್ಲಿ ನೀವು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಇನ್ನೊಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನೀವೇನ್ ಮಾಡಬೇಕಾಗುತ್ತೆ, Education ಕ್ವಾಲಿಫಿಕೇಶನ್ ಕೇಳುತ್ತೆ. ನಿಮ್ಮ ಎಲ್ಲಾ ಸರ್ಟಿಫಿಕೇಟ್ಸ್ನ ನಿಮ್ ನೀವಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಏನೇನಂತ ಕೊಟ್ಟಿದ್ದಾರೆ, S S L C, P U C, degree ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ನೀವು ಟಿಕ್ ಮಾಡಿ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಸೇವ್ ಕೊಡಬೇಕಾಗುತ್ತೆ. ಸೇವ್ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ತೋರಿಸುತ್ತೆ. ಅಂಡ್ ಟೀಚರ್ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ನೀವು two years in elementary education ಮಾಡಿದ್ದೀರಾ, ಅಥವಾ two year diploma in education ಮಾಡಿದ್ದೀರಾ, ಅಥವಾ two years T C H ಮಾಡಿದ್ದೀರಾ, ಒನ್ ಇಯರ್ ಅಥವಾ ಎರಡು ವರ್ಷದ bachelor in education B Ed ಮಾಡಿದ್ದೀರಾ, ಅಥವಾ one year two year bachelor in special special education ಮಾಡಿದ್ದೀರಾ, ಅಥವಾ ನಾಲ್ಕು ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟರಿ Education ಮಾಡಿದ್ದೀರಾ, ಅಥವಾ ನಾಲ್ಕು ವರ್ಷದ ಬಿ ಎ ಅಥವಾ ಬಿ ಎಸ್ ಸಿ ಅಥವಾ B A B Ed B S C B Ed ಮಾಡಿದ್ದೀರಾ ಅಂತ ಸೊ ತೋರಿಸುತ್ತೆ. ನೀವು ಯಾವ್ದು ಮಾಡಿದ್ದೀರಾ, ಎರಡು ವರ್ಷದ ಬಿ ಎಡ್ ಮಾಡಿದ್ದೀರಾ, ಒಂದು ವರ್ಷದ ಡಿ ಎಡ್ ಮಾಡಿದ್ದೀರಾ, ಏನು ಮಾಡಿದ್ದೀರಾ, ಕ್ವಾಲಿಫಿಕೇಶನ್ ಏನಿದೆ ಏನಿದೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ನೀವು ಸೇವ್ ಕೊಡಬೇಕಾಗುತ್ತೆ. ಇಲ್ಲಿ ಸೇವ್ ಕೊಟ್ಟ ನಂತರ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, that is eligibility test papers ಅಂತ. ಅಂದ್ರೆ ಯಾವ ಪೇಪರ್ಸ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು, ಪೇಪರ್ ಒನ್ ಅಥವಾ ಪೇಪರ್ ಟೂ ಅಂತ. So D Ed D Ed ಮಾಡಿದವರಿಗೆ paper one, P P U C plus D Ed ಮಾಡಿದವರಿಗೆ ಪೇಪರ್ ಒನ್, ಪಿ ಯು ಏನು ಡಿ ಎಡ್ ಬಿ ಎ ಮತ್ತೆ ಬಿ ಎಡ್ ಬಿ ಎ ಮಾಡಿದವರಿಗೆ ಪೇಪರ್ ಟೂ ಅಂತ. So most of the candidates ಇವಾಗ ಒನ್ ಮೊದಲನೇ ಪೇಪರ್ ಅಥವಾ ಎರಡನೇ ಪೇಪರ್ಲಿಕ್ಕೆ ಒಂದು ಪೇಪರ್ನಲ್ಲಿ ನಾವು ಜಾಸ್ತಿ ಮಾರ್ಕ್ಸ್ ತಗೊಳ್ಬೇಕು ಅಂದ್ಬಿಟ್ಟು ಆ ಪೇಪರ್ನ ಪ್ರಿಫರ್ ಮಾಡ್ತಾರೆ. ಸೊ ನಿಮಗೆ ಯಾವ ಪೇಪರ್ ತಗೊಳ್ಬೇಕು ಆ ಪೇಪರ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಕೊಡಬೇಕಾಗುತ್ತೆ.
ಆ್ಯಂಡ್ ನೆಕ್ಸ್ಟ್ ನಿಮಗೆ ಈ ರೀತಿಯಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸಿಗ್ನೇಚರ್ ಮತ್ತೆ ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಮಾಡೋದಕ್ಕೆ ಕೇಳುತ್ತೆ. ಸೊ ಫೋಟೋ ನೋಡಿ, ಇಲ್ಲಿ ಇಲ್ಲಿ ಅಪ್ಲೋಡ್ ಅಂತ ಇರುತ್ತೆ. ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಿಮ್ಮ ಗ್ಯಾಲರಿಯಲ್ಲಿ ಏನು ಫೋಟೋಸ್ ಇರುತ್ತೆ ಆ ಫೋಟೋವನ್ನು ನೀವು ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತೆ ಸಿಗ್ನೇಚರ್ ಕೂಡ ಒಂದು ಪೇಪರಲ್ಲಿ ನೀವು ಸಿಗ್ನೇಚರ್ನ ಮಾಡಿ ಇಟ್ಕೊಂಡು ಅದನ್ನ ಸೇವ್ ಮಾಡ್ಕೊ ಫೋಟೋ ತೆಗೆದು ಸೇವ್ ಮಾಡಿಕೊಂಡು ಮತ್ತೆ ನೀವು ಅದನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಕೂಡ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಭಾವಚಿತ್ರ ಹಾಗೂ ಅಭ್ಯರ್ಥಿಯ ಸಹಿಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಭಾವಚಿತ್ರ ಎಷ್ಟಿರಬೇಕು, ಅದರ ಒಂದು ಸೈಜ್ ಎಷ್ಟಿರಬೇಕು ಅಂತಂದ್ರೆ five K B to fifty K B ಏನು ನಿಮ್ಮ ಒಂದು ಫೋಟೋದ ಸೈಜ್ ಇರಬೇಕು, ಆಯ್ತಾ? ಸಹಿಯ ಒಂದು ಅಂದ್ರೆ ಸಿಗ್ನೇಚರ್ ಹಾಕಿರ್ತಿರಲ್ಲ, ಅದರ ಒಂದು ಸೈಜ್ ಎಷ್ಟಿರ್ಬೇಕಂದ್ರೆ five K B to forty K B ಇರಬೇಕು. ಸೊ ಇದಕ್ಕಿಂತ ಕಡಿಮೆ ಇತ್ತು ಅಂತಂದ್ರೆ, ಇದಕ್ಕಿಂತ ಜಾಸ್ತಿ ಇತ್ತು ಅಂತಂದ್ರೆ ಅದು ತಗೊಳ್ಳಲ್ಲ. ಸೊ ಹಾಗಾಗಿ ಫೋಟೋ ಮತ್ತೆ ಸಿಗ್ನೇಚರ್ ಎಷ್ಟು, ಅದರ ಒಂದು ಸೈಜ್ ಎಷ್ಟಿದೆ ಅನ್ನೋದನ್ನ ನೀವು ತಿಳ್ಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನಿಮಗೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, that is declaration ಅಂತ. ಅಂದ್ರೆ ಇದೆಲ್ಲ ಕರೆಕ್ಟ್ ಆಗಿದೆಯಾ ಅನ್ನೋದಕ್ಕೆ ಅಲ್ಲಿ ಅಗ್ರಿ ಬಟನ್ ಇರುತ್ತೆ, ಆಯ್ತಾ? ಸಬ್ಮಿಟ್ ಕೊಡಬೇಕಾಗುತ್ತೆ. ಇದೆಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಈ ಒಂದು ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂತಂದ್ರೆ ನೀವು ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಈ ರೀತಿಯಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಪೇಮೆಂಟ್ ಇಲ್ಲಿ ನೋಡಿ, ಇಲ್ಲಿ pay button, pay now button click ಮಾಡಿ ಅಭ್ಯರ್ಥಿ credit card, debit card, net banking ಅಥವಾ ಬ್ಯಾಂಕ್ ಚಲನ್ ಮೂಲಕ ಶುಲ್ಕ ಪಾವತಿಸಬಹುದಾಗಿದೆ. ಅಂದರೆ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಎರಡು ಥರನೂ ಕೂಡ ನೀವೇನು ಮಾಡ್ಬೋದು, ಪೇಮೆಂಟ್ನ ಮಾಡ್ಬೋದು. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ಶುಲ್ಕದಿಂದ ವಿನಾಯಿತಿ ಇರೋದ್ರಿಂದ ನೇರವಾಗಿ ಅವ್ರು ಏನು ಮಾಡ್ಬೋದು, ಪ್ರಿಂಟ್ ಬಟನ್ ಒತ್ತಿ ಮೇಲೆ ಅಭ್ಯರ್ಥಿಯ ಪೂರ್ಣ ವಿವರವುಳ್ಳ ಅರ್ಜಿಯು ಮುದ್ರಿತವಾಗುತ್ತದೆ ಅಂತ. ಸೊ ಇವಾಗ ವಿಶೇಷ ವಿಕಲಚೇತನ ಹೊರತುಪಡಿಸಿ ನಾವೇನ್ ಮಾಡ್ಬೇಕಾಗುತ್ತೆ, ಪೇಮೆಂಟ್ ಬಟನ್ನ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಪೇ ಮಾಡಬೇಕಾಗುತ್ತೆ. ಅದಾದ್ಮೇಲೆ ನಿಮಗೆ ಎರಡನೇ ಸ್ಟೆಪ್ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಪರೀಕ್ಷಾ ಶುಲ್ಕ ಪಾವತಿಸಿರುವುದು ಖಾತ್ರಿಯಾದ ಬಳಿಕ ಮತ್ತೆ ನಾವೇನ್ ಮಾಡಬೇಕು, ಲಾಗಿನ್ ಇಂಟರ್ಫೇಸ್ ಓಪನ್ ಮಾಡಿ ಅಲ್ಲಿ ಮತ್ತೆ ನಾವು ಯೂಸರ್ ಪಾಸ್ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡನ್ನು ಫಿಲ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಮಗೆ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನಾವೇನ್ ಮಾಡಬೇಕಾಗುತ್ತೆ, ನಾವು ಇವಾಗ ಏನು ಇಷ್ಟು ಡೀಟೇಲ್ಸ್ನ ಫಿಲ್ ಮಾಡಿದ್ವಿ, ನಮ್ಮ Education ಆಗಿರ್ಬೋದು, ನಮ್ಮ ಪರ್ಸನಲ್ ಡೀಟೇಲ್ ಆಗಿರ್ಬೋದು, ನಮ್ಮದು ಪೇಮೆಂಟ್ ಆಗಿರ್ಬೋದು, ಎಲ್ಲ ನಾವೇನು ಫಿಲ್ ಮಾಡಿದ್ವಿ ಅಲ್ಲ, ಅದ್ರದ್ದು ಒಂದು ಪ್ರಿಂಟ್ ಸಿಗುತ್ತೆ. ಅದನ್ನ ನಾವೇನ್ ಮಾಡಬೇಕು, ಪ್ರಿಂಟನ್ನು ತಗೊಂಡು ಇಟ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಟಿ ಇ ಟಿಗೆ ಅಪ್ಲಿಕೇಶನ್ನ ಹಾಕಬೇಕಾದ್ರೆ ಈ ಸ್ಟೆಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಟಿ ಟಿಗೆ ಯಾವ ರೀತಿಯಾಗಿ ಅಪ್ಲಿಕೇಶನ್ನ ಹಾಕೋದು ಅಂತ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ, ವಿಡಿಯೋ ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.